ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tune with Madhus vlog. ಇದು ಸೋಮವಾರದ ವ್ಲಾಗ್. ಅಮ್ಮಂಗೆ ರಜಾ ಇತ್ತು, ಈದ್ ಮುಬಾರಕ್ ಇದೆಯಲ್ಲ, ಅದಕ್ಕೆ ಅಮ್ಮನೂ ಇಲ್ಲೇ ಇದ್ದಾರೆ. ಇಷ್ಟಾರ್ಥ ಬುಂಡೆ ಆಗಿದ್ದಾರೆ, ಮೊಟ್ಟೆ ಮಾಸ ಆಗಿದ್ದಾರೆ, ಎಲ್ಲ ರೆಡಿಯಾಗಿದ್ದೀವಿ. ನಮ್ಮ ದೊಡ್ಡಮ್ಮನ ಮಗ, ಅಣ್ಣ ಆಗಬೇಕು, ಅವ್ರಿಗೆ ಪಾಪು ಆಗಿದೆ, ಹೆಣ್ಣು ಪಾಪು. ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲ ರೆಡಿಯಾಗಿದ್ದೀವಿ. ಇಷ್ಟು ರಾಹಿತ್ಯನ್ಗೆ ಸ್ನಾನ ಮಾಡಿಸಿದ್ವಿ, ಮಲ್ಕೊಂಡಿದ್ದಾಳೆ. ಪಿಂಕ್ I liner ಹಾಕಿದ್ದಾಳೆ ಕಣ್ಣಿಗೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದ್ರೆ ಹಾಕಿಸ್ಕೊಳ್ಳೋದೇ ಇಲ್ಲ, ಅದಕ್ಕೆ ಮಲಗಿದ್ದಾಗ ಹಾಕಿದ್ದಾಳೆ. ಈಗ ಎಲ್ಲ ರೆಡಿಯಾಗಿದೆ. ಸೊಪ್ಪು ಸಾಂಬಾರು ಮಾಡೋದಕ್ಕೆ ಎಲ್ಲ ಬೇಯಿಸಿಟ್ಟಿದ್ದೀನಿ. ಈಗ ಅದನ್ನು ರುಬ್ಬಿ ಒಗ್ಗರಣೆ ಹಾಕಬೇಕು. ಅನ್ನ ಆಗಿದೆ, ಊಟ ಮಾಡ್ಕೊಂಡು ಹೊರಡಬೇಕು. ಎಲ್ಲ ಕೆಲಸ ಮುಗ್ದಿದೆ, ಬಟ್ ದೀಪ ಹಚ್ಚೋಕ್ಕಾಗಲಿಲ್ಲ. ತುಂಬ ಲೇಟಾಗಿ ಎದ್ದಿದ್ದು. ಹಸು ಬಂದು ನಿಂತಿದೆ. ಬೆಲ್ಲ ಕೊಟ್ಟಿದ್ರು ಇದು ಹೋಗ್ತಾ ಇಲ್ಲ. ಇನ್ನೊಂದು ಬರ್ತಾಯಿತ್ತು ನಮ್ಮ ಮನೆಗೆ, ಅದು ನೀವು ಹಿಂದಿನ ವ್ಲಾಗ್ಸ್ಗಳಲ್ಲಿ ನೋಡಿರ್ಬೋದು, ಅದು ಮನೆ ಒಳಗಡೆನೆ ಬರ್ತಾಯಿತ್ತು. ಇದು ಯಾವುದೋ ಬೇರೆ ಹಸು. ಬೆಲ್ಲ ಕೊಟ್ವಿ, ಆದರೆ ಅದು ಹೋಗ್ತಾ ಇಲ್ಲ, ನಿಂತ್ಕೊಂಡು ನೋಡ್ತಾ ಇದೆ. ಇಷ್ಟಾರ್ಥಂಗೆ ಹಸು ಮೇಲೆ ಕಣ್ಣು. ಇಷ್ಟಾರ್ಥ ಏನದು? ಅಂಬಾ ಅಂಬಾ, ಏಯ್ ಅಂಬಾ. ಯಾರನ್ನ ನೋಡಕ್ಕೆ ಹೋಗ್ತಿದ್ಯಾ ನೀನು? ಏನಾಗಬೇಕಮ್ಮ? ನಾದ್ನಿ. ಮಾವನ ಮಗಳು ನೋಡಕ್ಕೆ ಹೋಯ್ತಿದ್ಯಾ, ಅತ್ತೆ ಮಗಳನ್ನ? ಇಷ್ಟಾರ್ಥ.
ಸಾಂಬಾರೆಲ್ಲ ಒಗ್ಗರಣೆ ಹಾಕಿ ಪಾಪುಗೆ ಫಸ್ಟ್ ಊಟ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ. ರಾಹಿತ್ಯ ಇನ್ನೂ ಮಲಗಿದ್ಲು, ಅದಕ್ಕೆ ನನ್ನ ತಂಗಿ ಅವಳು ಎದ್ದರೆ ಊಟ ಮಾಡಿಸಿದ್ರೆ ಅಂತ ಅವಳು ವೆಯ್ಟ್ ಮಾಡ್ತಾಯಿದ್ಲು. ಮಕ್ಳುಗಳಿಗೆ ಊಟ ಮಾಡಿಸ್ಕೊಂಡು ಹೋದರೆ ಹಠ ಮಾಡೋದು ಸ್ವಲ್ಪ ಕಡಿಮೆ ಆಗಿರುತ್ತೆ. ನಾವು ಹೊರಗಡೆ ಹೋದಾಗ ಇಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳೋದಕ್ಕಾಗಲ್ಲ. ಹಂಗಾಗಿ ಫಸ್ಟು ಅವರು ಊಟ ಮಾಡಿಸ್ಬಿಡೋಣ, ಆಮೇಲೆ ಹೊರ್ಗಡೆ ಅವ್ರಿಗೇನು ತಿನ್ಸೋದಕ್ಕೂ ಆಗಲ್ಲ ಅಂದ್ಬಿಟ್ಟು ನಾನು ಊಟ ಮಾಡಿಸ್ಕೋತಾ ಇದ್ದೀನಿ ಫಸ್ಟು. ಅವಳಿಗೆ ಊಟ ಮಾಡಿಸಿ ನಾನು ನೆಕ್ಸ್ಟ್ ಊಟ ಮಾಡಿ ಆಮೇಲಿಂದ ಅಮ್ಮ ಎಲ್ಲರಿಗೂ ಊಟ ಹಾಕ್ಕೊಟ್ಟೆ. ರಾಹಿತ್ಯನೂ ಆಮೇಲೆ ಊಟ ಮಾಡಿಕೊಂಡು ನಾವು ಹೊರಟ್ವಿ.
ಮುಚ್ಚು ಅಂದ್ರೆ ಇಲ್ಲಿ ಕಣ್ಮುಚ್ಚು ರಾಹಿತ್ಯ, ಕಣ್ಮುಚ್ಚು ಕಣ್ಮುಚ್ಚು.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಎಲ್ಲಿ ಹೋಗ್ತಿದ್ದೀರಾ?
ಪಾಪು ನೋಡಕ್ ಹೋಗ್ತಾ ಇದೀವಿ.
ಅತ್ತೆ ಆಗಿದ್ದೀವಿ.
ಆಟೋ ಬುಕ್ ಮಾಡಿದ್ವಿ, ಆಟೋ ಬಂತು, ಹೊರಟ್ವಿ. ಫಸ್ಟ್ ನಾವು ಪಡ್ವಾರಳ್ಳಿ ಹಾಸ್ಪಿಟಲ್ ಅಂದರೆ ಲಕ್ಷ್ಮೀ ದೇವಮ್ಮ ಹಾಸ್ಪಿಟಲ್ ಅಂತ ಹೇಳ್ತಾರೆ. ಅದರ ಅದು ಡಿಲ್ವರಿಗೆ ಅಂತಲೇ ಪ್ರೆಗ್ನೆಂಟ್ ವುಮೆನ್ಸ್ ನೋಡೋದಕ್ಕೆ ಇರೋ ಹಾಸ್ಪಿಟಲ್ಲು. ನಿಯರ್ ಪಡ್ವಾರಳ್ಳಿನೂ ಅಂತ ಆಗುತ್ತೆ, ಇಲ್ಲ KD road ಅಂತಲೂ ಆಗುತ್ತೆ. ಅಲ್ಲಿ ಇದೆ ಹಾಸ್ಪಿಟಲ್ಲು. ಅಲ್ಲಿ ತುಂಬ ಚೆನ್ನಾಗೂ ನೋಡ್ತಾರೆ ಅವರು. ನನ್ನ ದೊಡ್ಡಮ್ಮ ಅಲ್ಲೇ ತೋರಿಸ್ತಾ ಇದ್ದಾರಂತೆ. ಬಟ್ ನಾವು ಅದಕ್ಕೆ ಅಲ್ಲೇ ಡಿಲ್ವರಿ ಆಗಿರ್ಬೋದು ಅಂತ ನಾವು ಅಲ್ಲಿಗೆ ಹೋದ್ವಿ. ಎಡವಟ್ಟು ಕೆಲಸ ಆಗೋಗಿತ್ತು. ಯಾಕಂದರೆ ಡಿಲ್ವರಿಗೆ ಪ್ರಾಬ್ಲಮ್ ಆಯಿತು ಅಂದ್ಬಿಟ್ಟು ಕೇರ್ ಹಾಸ್ಪಿಟ್ಲಿಗೆ ಕಳಿಸ್ಬಿಟ್ಟಿದ್ರಂತೆ. ನಾವು ಕೇಳಿಕೊಂಡೇ ಇರಲಿಲ್ಲ. ಹೆಂಗಿದ್ರೂ ಅಲ್ಲೇ ಅಲ್ವ ಡಿಲ್ವರಿ ಆಗಿರೋದು, ಹೋಗಿ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಹೋದ ತಕ್ಷಣ ಫಸ್ಟು ರಾಹಿತ್ಯ ಮತ್ತು ತಸ್ಮೈ ಒಳಗಡೆ ಹೋಗಿ ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಸ್ವಲ್ಪ ಪ್ಲೇ ಗ್ರೌಂಡ್ ಟೈಪ್ ಇತ್ತು, ಅಲ್ಲಿ ಆಟ ಆಡ್ತಾಯಿದ್ರು. ನಾವು ಫಸ್ಟ್ ಹೋಗಿ ಪಾಪುನ ನೋಡ್ಕೊಂಬಂದ್ಬಿಡೋಣ ಬನ್ನಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತೀವಿ. ಎಲ್ಲ ಕಡೆ ಅವತ್ತು ಹಾಲಿಡೇ ಬೇರೆ ಇದ್ದಿದ್ದರಿಂದ ಪೇಷಂಟು ಡಾಕ್ಟ್ರ್ ಯಾರೂ ಇರಲಿಲ್ಲ. ಎಲ್ಲ ಕಡೆ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಎಲ್ಲ ಕಡೆ ಹೋಗಿ ಹುಡುಕ್ತೀವಿ, ಯಾರೂ ಇಲ್ಲ. ನಮಗೆ ಗಾಬರಿನೇ ಆಗೋಯ್ತು ಎಲ್ಲಿ ಅಂತ. ಆಮೇಲಿಂದ ಇದೇ ಹಾಸ್ಪಿಟ್ಲಾ ಏನು ಅಂತ ಮಮ್ಮಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಕೇಳಿದೆ. ಆಮೇಲೆ ಅಲ್ಲಿರೋರನ್ನ ಕೇಳಿದ್ದಕ್ಕೆ ನೆನ್ನೆ ಆಗಿರೋದೇ ಒಬ್ಬರಿಗೆ ಡಿಲ್ವರಿ, ಆ ಥರ ಸುಷ್ಮಿತಾ ಅನ್ನೋರು ಯಾರೂ ಇಲ್ಲ ಅಂತ ಅಂದರು. ಆಮೇಲಿಂದ ದೊಡ್ಡಮ್ಮಂಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು ಕೇರ್ ಹಾಸ್ಪಿಟ್ಲಲ್ಲಿ ಡಿಲ್ವರಿ ಆಗಿರೋದು ಅಂತ. ಮತ್ತೆ ಆಟೋ ಬುಕ್ ಮಾಡಿಕೊಂಡು ಕೇರ್ ಹಾಸ್ಪಿಟ್ಲಿಗೆ ಹೋದ್ವಿ. ಒಂದೊಂದು ಟೈಮ್ ಯಾವ ರೀತಿ ಆಗುತ್ತೆ ಅಂದರೆ ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು ಅಂತೀವಲ್ಲ, ಅದು ಇದೇ ಕಾರಣಕ್ಕೆ. ನಾವು ಪಡ್ವಾರಳ್ಳಿ ಹಾಸ್ಪಿಟ್ಲ್ ಅಂತ ಹೋಗಿದ್ದು, ಬಟ್ ನೋಡಿದ್ರೆ ಅವರು ಕೇರ್ ಹಾಸ್ಪಿಟ್ಲಲ್ಲಿ ಇದ್ದಿದ್ದು. ಮತ್ತು ಅಲ್ಲಿಂದ ಮತ್ತೆ ಆಟೋ ಬುಕ್ ಮಾಡಿಕೊಂಡು ಹೋದ್ವಿ. ಆಟೋದಲ್ಲೆಲ್ಲ ಓಡಾಡೋದಕ್ಕಿಂತ ಓನ್ ವೆಹಿಕಲ್ಸ್ ಇದ್ದರೆ ಇಂಥ ಟೈಮಲ್ಲೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಫಸ್ಟು ಗಾಡಿ ಇದ್ದಾಗ ನನ್ನ ಹತ್ರ, ಅಂದರೆ ಇಲ್ಲೇ ಇತ್ತಲ್ಲ ನನ್ನ ಹತ್ರ ಗಾಡಿ, ಆಗ ತುಂಬ ಈಸಿ ಆಗ್ತಾಯಿತ್ತು. ಬಟ್ ಈಗ ಬುಕ್ಕಿಂಗ್ ಮಾಡಬೇಕು, ಎಲ್ಲ ಮಾಡಬೇಕು ಅಂದಾಗ ಒಂದು ತಲೆನೋವಾಗುತ್ತೆ.
ಈ ಹಾಸ್ಪಿಟಲ್ ನೋಡ್ತಾ
ಇದು ನೋಡ್ತಾ ಇದ್ದರೆ ಅಲ್ಲಿ ಮಕ್ಕಳು ಹಾಸ್ಪಿಟಲ್ ಇದೆ, ಅದು ನೋಡ್ತಾ ಇದ್ದರೆ ತಸ್ಮೈ ಒಂದ್ಸಲ ಆಯಿಲ್ ಕುಡಿದ್ಬಿಟ್ಟಿದ್ದ, ಅದೇ ನೆನಪಾಗುತ್ತೆ. ಅಂದರೆ ಮಿಷಿನಿಗೆ ಹಾಕ್ತಾರಲ್ಲ ಆ ಆಯಿಲು ನಮ್ಮ ಅತ್ತಿಗೆ ಮನೆಯಲ್ಲಿ ಮಿಸ್ ಆಗಿ ಕುಡಿದ್ಬಿಟ್ಟಿದ್ದ. ಅಲ್ಲಿ ಒಂದು 8 to 9 days admit ಮಾಡ್ಕೊಂಡಿದ್ವಿ, ಅದೇ ನೆನಪಾಗುತ್ತೆ. ಅದಾದಮೇಲಿಂದ ಇಲ್ಲೇನೋ ಕನ್ಸ್ಟ್ರಕ್ಷನ್ ಕೆಲಸ ಏನೋ ನಡೀತಿತ್ತು, ಅದಕ್ಕೆ ತುಂಬ ಕ್ರೌಡ್ ಇತ್ತು. ಬಟ್ ಅವರಿಗೆ ಪರವಾಗಿಲ್ಲ, ವಿಂಡೋಸ್ ಕಡೆ ಸಿಕ್ಕಿದ್ರಿಂದ ಸ್ವಲ್ಪ ಕ್ಲೀನಾಗಿತ್ತು ಅಂತಲೇ ಹೇಳ್ಬೋದು. ಪಾಪು ನೋಡೋಕೆ ಸಖತ್ತಾಗಿದ್ಲು, ನೋಡಿದ ತಕ್ಷಣ ಖುಷಿಯಾಗೋಯ್ತು.
ಹೋಗೋಣ ಹೋಗೋಣ.
ಸಣ್ಣ ಆಗ್ಬಿಟ್ಟೈತಲ್ಲೇ, ಸಿಕ್ಕಾಪಟ್ಟೆ ಸಣ್ಣ.
ಅವಳು ಊಟನೇ ಮಾಡಲ್ಲ. ಅಜ್ಜಿ ಆಗಿದ್ದಕ್ಕೆ.
Thank you ಕಣೆ, ನೀನು ಹೆಂಗಿದ್ರು ಎವರ್ ಗ್ರೀನ್ ಕಣೆ, ನೀನು ಯಾವತ್ತೂ ಅಜ್ಜಿ ಆಗಲ್ಲ.
ಅಜ್ಜಿ ಆಗಲ್ಲ ಅಮ್ಮ.
ನೀನು ಯಾವತ್ತೂ ಅಮ್ಮನನ್ನು
ಅಜ್ಜಿ ಆಗೋದ್ಲು.
ಈ ಥರ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿದಿರು, ದೊಡ್ಡಮ್ಮಂದಿರೆಲ್ಲ ಹೇಳ್ತಾಯಿದ್ರು, ನಮ್ಮ ಗಂಡು ಮಕ್ಕಳಿಗೆ ಮಗು ಆಗುತ್ತಲ್ಲ, ಆಗಲೇ ನಾವು ಅಜ್ಜಿದಿರಾಗೋದು, ಅಲ್ಲಿವರೆಗೆ ನಾವು ಅಜ್ಜಿ ಆಗಲ್ಲ ಅಂತ. ಯಾಕಂದರೆ ನಮ್ಮ ಫಸ್ಟ್ನೇ ದೊಡ್ಡಮ್ಮ ಅವರು, ನಮ್ಮ ಅಣ್ಣ ಇದ್ದಾನೆ, ಅವ್ರಿಗೆ ಪಾಪು ಆದಮೇಲಿಂದ ನಾವು ಅಜ್ಜಿ ಆಗಿದ್ದು ಅಂತಿದ್ರು. ಇವರೆಲ್ಲ ನಾವು ಅಜ್ಜಿ ಅಲ್ಲ, ಅಮ್ಮ ಅಮ್ಮ ಅಂತ ಹೇಳ್ತಾಯಿದ್ರು. ಈಗ ನಮ್ಮ ಅಣ್ಣಂಗೂ ಮಗು ಆಗಿರೋದ್ರಿಂದ ಇವರು ಅಜ್ಜಿ ಆದರು. ಬಟ್ ನಮ್ಮಮ್ಮ ಯಾವಾಗಲೂ ಅಜ್ಜಿನೇ ಆಗಲ್ಲ, ಯಾಕಂದರೆ ಅವ್ರಿಗಿಬ್ಬರು ಹೆಣ್ಮಕ್ಳಿರೋದ್ರಿಂದ ಗಂಡು ಮಕ್ಕಳಿಗೆ ಮಾತ್ರ ನಾವು ಅಜ್ಜಿದಿರು ಅಂತ ಹೇಳ್ತಿದ್ರು. ಅದಕ್ಕೆ ಜೋಕ್ ಮಾಡ್ತಾಯಿದ್ರು. ಇಷ್ಟಾರ್ಥ ಪಾಪು ತೋರಿದ ತಕ್ಷಣ ಕಣ್ಣೆಲ್ಲ ಕೀಳಕ್ಕೆ ಹೊರ್ಟೋದ್ಲು. ಅವಳಿಗೇನೋ ಏನೋ ಡಾಲ್ ಅಂತ ಅನ್ನಿಸ್ತು ಅನಿಸುತ್ತೆ, ಅದಕ್ಕೆ ಕಣ್ಣೆಲ್ಲ ಕೀಳಕ್ಕೆ ಹೋದ್ರು. ಆಮೇಲಿಂದ ಎಲ್ಲರೂ ಎತ್ಕೊಂಡು ಸ್ವಲ್ಪ ಹೊತ್ತು ಪಾಪುನ ಆಟ ಆಡಿಸಿ ಅವಳಿಗೆ ಹುಷಾರು ಅಂತ ಹೇಳಿ ಹೊರಟ್ವಿ. ಹೊರಟ್ಬಿಟ್ಟು ಇವತ್ತು ನಾನು ಝುಡಿಯೋಗೆ ಹೋಗೋಣ ಅಂದ್ಕೊಂಡಿದ್ದೆ. ನಾನು ಒಂದು ಸ್ಲಿಪ್ಪರ್ ತೊಗೊಬೇಕಾಯಿತು, ಕಲೆಕ್ಷನ್ಸ್ ಏನಾದರೂ ಬಂದಿದ್ದರೆ ಚೆನ್ನಾಗಿದ್ದರೆ ತೊಗೊಳ್ಳೋಣ ಅಂದ್ಬಿಟ್ಟು ಅಲ್ಲಿಂದ ಝುಡಿಯೋಗೆ ಹೋದ್ವಿ. BH habitat ಮಾಲಲ್ಲಿ, BM habitat mall ಹತ್ರನೇ ಒಂದು ಝುಡಿಯೋ ಇದೆ ಮುಂದೆ, ಅಲ್ಲಿಗೆ ಹೋದ್ವಿ. Near by on the way ಇತ್ತಲ್ಲ ಅಂದ್ಬಿಟ್ಟು ಅಲ್ಲಿ ಹೋದ ತಕ್ಷಣ ಕಲೆಕ್ಷನ್ಸ್ಗಳು ನೋಡಿದ್ವಿ. ಅಷ್ಟೊಂದೇನು ನನಗೆ ಇಷ್ಟ ಆಗಲಿಲ್ಲ. ಆಮೇಲೆ ಇಷ್ಟಾರ್ಥ ತುಂಬ ಕ್ರ್ಯಾಂಕಿ ಥರ ಇದ್ಲು, ಸಖತ್ ಹಠ ಮಾಡ್ತಾಯಿದ್ಲು. ಹಂಗಾಗಿ ಕರೆಕ್ಟಾಗಿ ನೋಡೋದಕ್ಕೂ ಆಗಲಿಲ್ಲ, ಏನೂ ತೊಗೊಳೋದಕ್ಕೂ ಆಗಲಿಲ್ಲ. ಜಸ್ಟ್ ಒಂದೆರಡು ನೇಲ್ ಪಾಲಿಶು ಮತ್ತು ಒಂದು ಜೊತೆ ಸ್ಲಿಪ್ಪರು ಮತ್ತು ಏನು ಲಿಪ್ಸ್ಟಿಕ್ ಅಷ್ಟೇ ತೊಗೊಂಬಂದಿದ್ದು. ಬೇರೆ ಏನೂ ನೋಡೋದಕ್ಕೆ ಟೈಮೇ ಸಾಲಿಲ್ಲ. ಮತ್ತು ಪಾಪು ಸಖತ್ ಅಳ್ತಾ ಇದ್ಲು, ಹಂಗಾಗಿ ಯಾರ ಹತ್ರನೂ ಇರ್ತಿರ್ಲಿಲ್ಲ. ನನಗೆ ಅವಳನ್ನ ಎತ್ಕೊಂಡು ನೋಡೋದಕ್ಕೆ ಹಿಂಸೆ ಅನ್ನಿಸ್ತಾ ಇತ್ತು. ಅದಕ್ಕೆ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದರಾಯ್ತು ಅಂದ್ಬಿಟ್ಟು ಜಸ್ಟ್ ಅಷ್ಟನ್ನು ತೊಗೊಂಡು ಬಂದ್ವಿ. ಅಮ್ಮ ಮತ್ತು ಅಪ್ಪು ಏನೂ ತೊಗೊಳ್ಳಿಲ್ಲ, ಅವರು ಅಷ್ಟೇ ಟೈಮ್ ಆಗೋಗುತ್ತೆ, ಊರಿಗೆ ಹೋಗಬೇಕು ಅಂತ ಇದು ಮಾಡ್ತಾಯಿದ್ರು. ಆ್ಯಕ್ಚುಲಾಗಿ ಅವತ್ತು ಹೋಗಲೇ ಇಲ್ಲ ಅವರು, ಬಟ್ ಹೋಗಬೇಕು ಅಂತಲೇ ಅಂದ್ಕೊಂಡಿದ್ರು. ಹಂಗಾಗಿ ಟೈಮ್ ಆಯಿತು, ಬೇಗ ನಡಿ ಬೇಗ ನಡಿ ಅಂತ ಹೇಳ್ತಾಯಿದ್ರು. ನಾನು ಬಿಲ್ ಮಾಡಿಸ್ಕೊಂಬರೋಷ್ಟ್ರಲ್ಲಿ ಅಮ್ಮ ಪಾಪು ಎಲ್ಲ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಅಮ್ಮಂಗೆಲ್ಲ ಹೇಳ್ದೆ, ಇಷ್ಟೊತ್ತಲ್ಲಿ ಹೋಗಿ ಏನು ಮಾಡ್ತೀರಾ ಅಮ್ಮ, ನಾಳೆ ಹೋಗಿ ಅಂತ. ಮಾರ್ನಿಂಗೆ ದೋಸೆಗೆ ಹಾಕ್ತೀನಿ, ದೋಸೆ ಹಿಟ್ಟು ತೊಗೊಂಡೋಗಿ ಅಂತ. ಅದಾದಮೇಲಿಂದ ನಮ್ಮ ಮನೆ ಹತ್ರನೇ ನಮಗೆ ಗೊತ್ತಿರೋರೇ ಒಂದು ವರ್ಕ್ ಮಿಷಿನ್ ವರ್ಕಿಂದು ಮಿಷಿನ್ ತಂದಿದ್ದರು. ಹಂಗಾಗಿ ಅಮ್ಮಂದು ಸೀರೆ ನನ್ನ ಸೀರೆ ಎಲ್ಲ ವರ್ಕಿಗೆ ಕೊಡೋಣ ಅಂದ್ಬಿಟ್ಟು ಬಂದಿದ್ವಿ. ಅದಾದಮೇಲೆ ಅಮ್ಮ ಯಾಕೋ ಓವರ್ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ ನನಗೆ, ಎಳನೀರಾದರೂ ಕುಡಿಬೇಕಾಗಿತ್ತು ಅಂದರು. ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ, ಹಂಗಾಗಿ ನಾವೇ ವಾಕ್ ಮಾಡ್ಕೊಂಡು ಹೋಗಿ ತರೋಣ ಅಂದ್ಬಿಟ್ಟು ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಮ್ಮ ನಾನು.
ಎಷ್ಟು ಚೆನ್ನಾಗಿತ್ತು ಅಂದರೆ ವೆದರು, ಮೋಡಗಳನ್ನ ನೋಡ್ತಾ ಇದ್ರೇ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿತ್ತು. ಬಟ್ ನಮ್ಮ ಬ್ಯಾಡ್ ಲಕ್ಕಲ್ಲಿ ಎಳನೀರೇ ಇರಲಿಲ್ಲ. ಹಂಗಾಗಿ ತುಂಬ ದೂರ ನಡೆಯೋಕ್ಕಾಗಲ್ಲ, ಅಮ್ಮಂಗೆ ಕಾಲು ನೋವುತ್ತೆ ಅಂದ್ಬಿಟ್ಟು ಬಂದ್ಬಿಟ್ವಿ. ಅದಾದಮೇಲಿಂದ ನಮ್ಮ ಮನೆಯವ್ರು ಬಂದರು ಅಂತ ಇಷ್ಟಾರ್ಥ ಹೆಂಗೆ ಆಡ್ತಾ ಇದ್ದಾಳೆ ನೋಡಿ. ಬರೋವರೆಗೂ ನನ್ನ ಜೊತೆನೇ ಆಟ ಆಡ್ತಾ ಇರ್ತಾಳೆ. ಅವ್ರ ಅಪ್ಪ ಬಂದರು ಅಂದರೆ ನನ್ನ ಹತ್ರನೂ ಬರಲ್ಲ, ಅವ್ರು ಎತ್ಕೊಳ್ಳೇಬೇಕು, ಅವ್ರು ಆಟ ಆಡಿಸ್ಲೇಬೇಕು, ಅಷ್ಟು ಹಠ ಮಾಡ್ತಾಳೆ. ಅವಳು ಆಟ ಆಡ್ತಿರೋದು ನೋಡಿ ರಾಯಿತಿ ಹಂಗೆ ಹೊಟ್ಟೆ ಉರಿ ಬಂದ್ಬಿಟ್ಟು ನನ್ನ ಎತ್ಕೊಂಡಿಲ್ವಲ್ಲ ಅಂತಿದ್ರು. ಆಗ ಅವಳನ್ನೂ ಎತ್ಕೊಂಡ್ರು. ಅವಳನ್ನ ಎತ್ಕೊಂಡ್ರೆ ಇವಳಿಗೆ ಹೊಟ್ಟೆ ಉರಿಯುತ್ತೆ, ಇವಳನ್ನ ಎತ್ಕೊಂಡ್ರೆ ಅವಳಿಗೆ ಹೊಟ್ಟೆ ಉರಿಯುತ್ತೆ. ಅವಳು ಬಾಯಿಗೆ ಕೈ ಹಾಕ್ತಿದ್ಲು ಅಂತ ರಾಯಿತಿನೂ ಬಾಯಿಗೆ ಕೈ ಹಾಕ್ತಾಯಿದ್ಲು. ಹಂಗಾಗಿ ಸ್ವಲ್ಪ ಹೊತ್ತು ಮೂರು ಜನನೂ ಆಟ ಆಡಿದ್ರು. ತಸ್ಮೈ ಕೂಡ ದೊಡ್ಡವನಾಗಿದ್ದರೂ ಕೂಡ ಅವನು ಹೋಗಿ ಅವ್ರ ಅಪ್ಪನ ಹತ್ರನೇ ಕೂತ್ಕೊಂಡು ಆಟ ಆಡ್ತಾ ಇದ್ದ. ಅದೆಲ್ಲ ಆದಮೇಲೆ ನನ್ನ ತಂಗಿ ಸಾಂಬಾರಿತ್ತು, ನಾನು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವಳು ಅಂದ್ಲು ಹೊರ್ಗಡೆ ಎಲ್ಲಾದರೂ ಹೊರ್ಗಡೆ ಹೋಗಿ ಚಾಟ್ಸ್ ತಿನ್ಕೊಂಬರೋಣ ಏನಾದರೂ ಅಂತ ಹೇಳಿದ್ಲು. ಹಂಗಾಗಿ ಹೊರ್ಗಡೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ರೆಡಿ ಆದ್ವಿ. ನಮ್ಮ ಮನೆಯವರು ನಾವು ಗಾಡೀಲಿ ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ನಾನು ಅವ್ರು ರೆಡಿ ಆಗೋವರೆಗೂ ಕಾಯ್ತಾ ಇದ್ದೆ. ತಂಗಿ ಮತ್ತು ಅಮ್ಮ ಆಟೋದಲ್ಲಿ ಹೋದರು. ಇವತ್ತು ಒಂದು ರೀಲ್ಸಲ್ಲಿ ನೋಡಿದೆ, ಮಶ್ರೂಮ್ ಬೈಟ್ ಅಂತ ಒಂದು ನಮ್ಮ ವಿಜಯನಗರದಲ್ಲೇ ಇದೆ ಅಂತ. ಅಲ್ಲಿಗೆ ಹೋಗಿ ಆರ್ಡ್ರ್ ಮಾಡಿರಿ, ಅಷ್ಟೊತ್ತಿಗೆ ನಾವು ಬರ್ತೀವಿ ಅಂತ ಹೇಳಿದೆ. ಬಟ್ ಅವ್ರು ಅಲ್ಲಿ ಹೋಗಿ ನಾನು ಬರೋವರೆಗೆ ವೆಯ್ಟ್ ಮಾಡ್ತಾಯಿದ್ರು. ಮೆನು ಪರವಾಗಿಲ್ಲ, ಚೆನ್ನಾಗಿತ್ತು. ಬಟ್ ಬ್ಯಾಡ್ ಲಕ್ ಏನಂದರೆ ನಮಗೆ ಬಿರಿಯಾನಿ ಸಿಗಲಿಲ್ಲ.
ಅಮ್ಮು, ಏನಾಯ್ತು? ಡಿಸಪಾಯಿಂಟ್ ಆಯ್ತು. ನಾನು ಇವತ್ತು ರೀಲ್ಸಲ್ಲಿ ನೋಡಿದ್ದೆ ಅದನ್ನ. ಅದಕ್ಕೆ ನಮ್ಮ ಮನೆಯವ್ರಿಗೆ ಕಳ್ಸಿದ್ದೆ ಕರ್ಕೊಂಡು ಹೋಗ್ಲಿ ಅಂತ. ಬಟ್ ಎಲ್ಲರೂ ಹೋಗೋಣ ಅಂದ್ರಲ್ಲ ಅಂದ್ಬಿಟ್ಟು ಹೊರಟ್ವಿ. ನೋಡಿದ್ರೆ ಅಲ್ಲಿ ಹೋಗಿ ವೆಯ್ಟ್ ಮಾಡಾದ್ಮೇಲೆ ಗೊತ್ತಾಯ್ತು ಬಿರಿಯಾನಿ ಖಾಲಿ. ಇನ್ನೊಂದ್ ಕಡೆ ಚೆನ್ನಾಗಿರುತ್ತೆ ಅದು, ಔಟ್ ಸೈಡಿಗೆ ಈ ಥರ ಫುಟ್ಪಾತಲ್ಲಿ ಮಾಡ್ತಾರಲ್ಲ ಆ ಥರದ್ದು, ಅಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಲ್ಲಿಗೂ ನಮ್ಮ ಮನೆಯವ್ರು ಹೋಗಿ ನೋಡ್ಕೊಂಬಂದ್ರು, ಅಲ್ಲೂ ಖಾಲಿ. ಈಗ ಚಾಟ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ, ನೋಡೋಣ ಅಲ್ಲಿ ಏನು ಸಿಗುತ್ತೆ ಅಂತ.
ಹಳೆ ಪಾದ
ಹಳೆ ಪಾದನ ಗತಿ ಅಲ್ಲ, ಹಳೆ ಗಂಡನ ಪಾತ್ರೆ ಗತಿ ಅನ್ನಂಗೆ ಚಾಟ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ ಅಲ್ಲಿ.
ಹಳೆ ಗಂಡನ ಪಾತ್ರೆ ಗತಿ.
ಅದೆಲ್ಲ ಆದಮೇಲಿಂದ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಂದು ಇಲ್ಲೇ ನಾರ್ಮಲಾಗಿ ಪಾನಿಪುರಿ ತಿನ್ಕೊಂಡು ಹೋಗೋಣ ಅಂತ ಪಾನಿಪುರಿ ತಿನ್ಕೊಂಡು ಮನೆಗೆ ಹೋದ್ವಿ. ಇವತ್ತಿನ ಡೇ ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನನಗಂತೂ ಸಖತ್ ಖುಷಿ ಆಯಿತು. ಒಬ್ಬಳೇ ಇರ್ತೀನಿ ವಾರ ಇಲ್ಲ, ಅಮ್ಮ ತಸ್ಮ ಎಲ್ಲ ಬಂದಾಗ ಈ ಥರ ಹೊರಗಡೆ ಬರೋದ್ರಿಂದ ನನಗೆ ಸಖತ್ ಖುಷಿ ಅನ್ನಿಸ್ತು. ಫ್ಯಾಮಿಲಿ ಇದ್ರೇ ಈ ಥರ ಅಲ್ವಾ, ಫ್ಯಾಮಿಲಿ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಿದ್ರೇ ತುಂಬ ಖುಷಿ ಸಿಗುತ್ತೆ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.